ಪೂಜ್ಯ ಮಹಾಸ್ವಾಮಿಗಳವರು ಬಂದಾಗ ಹೇಳಿದ್ರು, ನೀವು ಏಳುವರೆಗೆ ನಿಲ್ಲಿಸ್ಬೇಕು ಅಂತಿಲ್ಲ ಅಂತ. ಆದರೆ ನಾ ಏನ್ ಹೇಳ್ತೀನಿ ಅಂದ್ರೆ, ಕರೆಂಟ್ ತೆಗೆದು ಮೈಕ್ ಇಟ್ಟು ಪುರಾಣ ಮಾಡಿ ಅಂದ್ರೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ ಹಾಗೆ ಕರೆಂಟ್ ಅಲ್ಲಿದೆ, ನಾನು ಹೇಗೆ ಹೇಳಿ. ಆದ್ರಿಂದ ದೊಡ್ಡವರು ಬಂದಾಗ ಒಂದು ನಿಮಿಷ ನಾವು ತಗೊಂಡ್ರು ಕೂಡ ದೊಡ್ಡ ಅಪರಾಧ. ಜನ್ಮ ಜನ್ಮಕ್ಕೆ ತಂದೆ ಸಿಗ್ತಾರೆ, ತಾಯಿ ಸಿಗ್ತಾರೆ, ಪಾಠ ಪ್ರವಚನ ಮಾಡುವ ಆಚಾರ ಸಿಗ್ತಾರೆ, ಆದರೆ ಇಂಥ ಗುರುಗಳು ಸಿಗೋದು ಅಪರೂಪ. ಜೀವನದಲ್ಲಿ ಗುರುಗಳ ಸಂಪಾದನೆ ಅಲಭ್ಯ ಲಾಭ. ಅದು ವೇದವ್ಯಾಸ ದೇವರ ಮಾತುಗಳಿಗೆ ತಮ್ಮದೇ ಆಗಿರ್ತಕ್ಕಂತಹ ಭಾವಪೂರ್ಣವಾದಂತಹ ವಿಚಿತ್ರ ವಿಚಿತ್ರವಾದ ಅರ್ಥಗಳನ್ನ ಹೇಳಬೇಕಾದ್ರೆ ಅದು ಜನ್ಮಾಂತರದಲ್ಲಿ ಚೆನ್ನಾದ ಶ್ರವಣ, ಈ ಜನ್ಮದಲ್ಲಿಯೂ ಶ್ರವಣ ಎಲ್ಲ ಮಾಡಿರ್ಬೇಕಂತೆ. ಮಧ್ವ ಗುರುಗಳು ಹೇಳ್ತಾರೆ, ಜನ್ಮಾಂತರೇ ಶ್ರುತಾಸ್ತಾಸ್ತು ವಾಸುದೇವ ಪ್ರಸಾದತಃ ಋಷೀಣಾಂ ಪ್ರತಿಭಾಸ್ಯಂತಿ ಭಾಗೇನೈವ ನ ಸರ್ವಶಃ ಅಂತ. ಋಷಿಗಳಿಗೆ ಮಾತ್ರ ಕೆಲವು ಮಾತುಗಳನ್ನ ಅರ್ಥ ಮಾಡ್ಲಿಕ್ಕೆ ಬರುತ್ತಂತೆ. ಹಾಗೆ ಋಷಿತುಲ್ಯರಾಗಿ ಭಗವಂತನ ಪಾದವನ್ನು ಮುಟ್ಟಿ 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 ಪೂಜೆ ಮಾಡಿ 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 ಬ್ರಹ್ಮಚರ್ಯದಿಂದ ಆ ಕೃಷ್ಣನ ಪೂಜೆ ಮಾಡಿ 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 ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟ ವಿದ್ವತೆಯನ್ನ ಹೊಂದಿಕೊಂಡ ಮಹಾನುಭಾವರು ಪರಮ ಪೂಜ್ಯ ಮಹಾಸ್ವಾಮಿಗಳವರು. ಅಂಥವರ ಒಂದೊಂದು ನಿಮಿಷವೂ ಕೂಡ ಅತ್ಯಂತ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇನ್ನೊಂದು ಎರಡು ಮೂರು ನಿಮಿಷಗಳ ಕಾಲ ನನ್ನ ವಾಕ್ಶುದ್ಧಿಗೋಸ್ಕರವಾಗಿ ಒಂದೆರಡು ಮಾತುಗಳನ್ನು ಹೇಳಿ ನಾನು ವಿರಮಿಸ್ತೇನೆ. ಹನ್ನೆರಡನೆಯ ಒಂದು ಭಾಗವತದ ಧರ್ಮ ಸರ್ವತ್ರ ಆತ್ಮೇಶ್ವರಾನ್ವೀಕ್ಷ ಅಂತ. ಎಲ್ಲ ಚೇತನಾಚೇತನಾತ್ಮಕವಾದ ಪ್ರಪಂಚದ ಒಳಗೆ ಭಗವಂತನ ಇರುವಿನ ಅರಿವು ಅದನ್ನ ನಾವು ಮಾಡಿಕೊಳ್ಬೇಕಂತೆ. ನಾ ಹಿಂದೆಲ್ಲ ಹೇಳ್ತಾ ಬಂದೆ, ನಮ್ಮ ಯೋಗ್ಯತೆ ಇದ್ದಾನೆ ಅಂತ ತಿಳ್ಕೊಳ್ಳೋದು. ಎಲ್ಲ ಠಾವಿನಲ್ಲಿ ಲಕುಮಿ ನಲ್ಲ ಇದ್ದಾನೆ, ಅಂತರ್ಬಹಿರ್ಚ ತತ್ಸರ್ವಂ. ಆ ಇದ್ದಾನೆ ಎನ್ನುವ ಅನುಸಂಧಾನದಿಂದಲೇ ನಮ್ಮ ಹಿರಿಯರು ಮನೆಯ ಯಾವ ಪದಾರ್ಥವನ್ನು ಕಾಲಿನಿಂದ ಸ್ಪರ್ಶ ಮಾಡಲಿಕ್ಕೆ ಬಿಡ್ತಿರ್ಲಿಲ್ಲ. ಏನಾದ್ರೂ ಕೆಳಗೆ ಬಿದ್ದ ಪರ್ಕೆಯನ್ನ ಕಾಲಿನಿಂದ ತಳೆದ್ರೆ ಬೈತಿದ್ರು, ಪಾತ್ರೆಯನ್ನ ಕಾಲಿಂದ ತಳೆದ್ರೆ ಬೈತಿದ್ರು. ಯಾಕೆಂದ್ರೆ ಆ ಎಲ್ಲದರ ಒಳಗೆ ಭಗವಂತ ಇದ್ದಾನೆ ಎನ್ನುವ ಅರಿವು. ಇದು ಭಾಗವತದ ನುಡಿಯಾದರೆ ಹಿರಿಯರ ನಡೆ.
ಭಾಗವತದ ನುಡಿಯೇ ಹಿರಿಯರ ನಡೆ, ಭಾಗವತದ ನುಡಿ ನೆಡೆ ನುಡಿ ಒಂದಾದವರೇ ಭಾಗವತೋತ್ತಮರು. ಅಂತಹ ಪುಣ್ಯಾತ್ಮರ ಅನುಸಂಧಾನ. ಮನೆಯಲ್ಲಿರುವ ಎಲ್ಲ ಪದಾರ್ಥಗಳ ಒಳಗೆ ಪರಮಾತ್ಮ ಇದ್ದಾನೆ. ಹಾಗಾಗಿಯೇ ಪಾತ್ರೆ, ವಸ್ತ್ರ, ಹಾಸಿಗೆ, ದಿಂಬು ಏನೇನು ಶಬ್ದಗಳು ಹೇಳಿದಾಗಲೂ ಅವರಿಗೆ ದೇವರ ನೆನಪು ಯಾಕೆ ಬರ್ತಿತ್ತು ಅಂದ್ರೆ, ಆ ಎಲ್ಲ ಶಬ್ದಗಳು, ಶಬ್ದಗಳಿಂದ ಆ ತಿಳಿಯುವ ಪದಾರ್ಥಗಳು ಅದರ ಒಳಗೆ ಭಗವಂತ ಇದ್ದಾನೆ ಎನ್ನುವ ಎಚ್ಚರಿಕೆ ಅವರಿಗಿರ್ತಿತ್ತು. ಆದ್ರೆ ದೇವತೆಗಳಿಗೆ ಬರೀ ಎಚ್ಚರಿಕೆ ಅಲ್ಲ, ಅವರಿಗೆ ತಿಳಿತಾರೆ, ತಿಳಿದು ನೋಡ್ತಾರೆ. ತಿಳಿಯೋದೊಂದು ಯೋಗ್ಯತೆ, ತಿಳಿದು ನೋಡೋದು ಇನ್ನೊಂದು ದೊಡ್ಡ ಯೋಗ್ಯತೆ. ಪ್ರಹ್ಲಾದರಾಜರು ಎಲ್ಲ ಕಡೆ ದೇವರಿದ್ದಾನೆ ಅಂತ ತಿಳಿದದ್ದು ಮಾತ್ರ ಅಲ್ಲ, ಅವರಪ್ಪ ಎಲ್ಲಿದ್ದಾನೆ ಅಂತ ಕೇಳಿದಾಗ ನಮ್ಮ ಹಾಗೆ ಕಾಮನ್ ಉತ್ತರ ಎಲ್ಲ ಕಡೆ ಇದ್ದಾನೆ ಅಂತ ಇಷ್ಟೇ ಕೊಟ್ಟದ್ದಲ್ಲ, ಎಲ್ಲ ಕಡೆ ಇರುವ ನಿನ್ನ ದೇವರು ನನ್ನ ಮನೆಯ ಕಂಬದಲ್ಲಿ ಯಾಕೆ ಇಲ್ಲ ಅಂದಾಗ ಪ್ರಹ್ಲಾದರಾಜರು ಕೊಟ್ಟ ಭವ್ಯ ದಿವ್ಯ ಉತ್ತರ ದೃಶ್ಯತೆ ಅಂತ. ಈ ದೃಶ್ಯತ್ವ ರೂಪ ಅನುಸಂಧಾನ ಈ ಕಂಬದಲ್ಲಿ ಮಾತ್ರ ಅಲ್ಲ, ಈ ಮನೆಯಲ್ಲಿ ಮಾತ್ರ ಅಲ್ಲ, ಅವರಿಗೆ ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ. ಅವರು ಏನ್ ನೋಡಿದ್ರು ತದಾಕಾರ ತದ್ ಭಿನ್ನ ತದ್ವಾಚ್ಯನಾದ ಭಗವಂತನ ಮೂರ್ತಿಗಳನ್ನೇ ನೋಡಿ ಅನುಸಂಧಾನ ಮಾಡುವಂತ ಯೋಗ್ಯತೆ ಅವರಿಗಿತ್ತು. ಕಾರಣ, ಅವರಲ್ಲಿ ವಿಶಿಷ್ಟ ರೂಪದ ವಾಯುದೇವರ ಸನ್ನಿಧಾನ ಇತ್ತು. ಸರ್ವತ್ರ ವ್ಯಾಪ್ತೋಪಾಸಕರಾದ ವಾಯುದೇವರು ಅವರ ಒಳಗಿದ್ದು, ದೇವತೆಗಳ ಒಳಗಿದ್ದು, ಅವರವರ ಯೋಗ್ಯತೆಗೆ ಅನುಗುಣವಾಗಿ ಎಲ್ಲ ಠಾವಿನಲ್ಲಿರುವ ಲಕ್ಷ್ಮಿ ನಲ್ಲನನ್ನ ನೋಡುವ ಭಾಗ್ಯ ಅವರಿಗೆ ಕೊಡ್ತಾರೆ. ಇದು ನಾವು ಕೂಡ ಸಾಧನೆ ಮಾಡ್ತಾ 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 ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಎಲ್ಲ ಕಡೆ ಭಗವಂತ ಇದ್ದಾನೆ ಅನ್ನುವ ಅನುಸಂಧಾನವನ್ನ ಮಾಡಿಕೊಂಡಾಗ ಮಾತ್ರ ದೇವರ ಅನುಗ್ರಹ ನಮಗಾಗತ್ತೆ ಅನ್ನುವಂತಹದ್ದನ್ನ ಹನ್ನೆರಡನೆಯ ಭಾಗವತದ ಧರ್ಮ ಸರ್ವತ್ರ ಆತ್ಮೇಶ್ವರಾನ್ವೀಕ್ಷಣ ಅನ್ನುವಂತಹ ಧರ್ಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಸುಮಾರು ಹದಿನೆಂಟು ಭಾಗವತ ಧರ್ಮಗಳು ಉಳಿದಿರ್ತಕ್ಕಂಥದ್ದು. ನಾಳೆಯೂ ಕೂಡ ಕಿಂಚಿತ್ ಭಾಗವತ ಧರ್ಮಗಳನ್ನ ಶ್ರವಣ ಮಾಡೋಣ ಅಂತ ಹೇಳ್ತಾ, ಪೂಜ್ಯ ಮಹಾಸ್ವಾಮಿಗಳವರ ಅಂತರ್ಯಾಮಿ ಹೃತ್ಕಮಲವಾಸಿ ಆಚಾರ್ಯರ ಅಂತರ್ಯಾಮಿಯಾದ ಪಡವಿಗೊಡೆಯ ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ನನ್ನ ನಾಲ್ಕು ವಾಕ್ಕುಸುಮಗಳನ್ನ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಮಧ್ವೇಶಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು.
ಭಾಗವತೋತ್ತಮರು ಅಂತ ಪ್ರಸಿದ್ಧಿ ಆಗಿರುವ ಜೀವೋತ್ತಮರು ಅಂದರೆ ವಾಯುದೇವರು. ದೇವರನ್ನ ಒಂದು ದಿನವೂ.